Hello friends, welcome back to gruhiniya kalike. Friends, ಈ ದಿನ ನಾನು ನೀವು ನಿಮ್ಮ ಸೆಲ್ ಫೋನನ್ನು ಪಕ್ಕದಲ್ಲಿಟ್ಟು ಮಲ್ಕೊಂಡ್ರೆ ಅಥವಾ ದಿಂಬಿನ ಬಳಿ ಇಟ್ಕೊಂಡು ಮಲ್ಕೊಂಡ್ರೆ ನೀವು ಸುರಕ್ಷಿತವೋ ಅಥವಾ ನಿಮಗೆ ಅದರಿಂದ ಏನೇನು ದುಷ್ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ, ಆದರೆ ಡೀಟೇಲ್ಸನ್ನು ನೋಡೋಣ. ರಾತ್ರಿ ಸೆಲ್ ಫೋನ್ ಬಳಕೆದಾರರು ರಾತ್ರಿ ಮಲಗುವಾಗ ತಮ್ಮ ಸೆಲ್ ಫೋನ್ಗಳನ್ನು ಹಾಸಿಗೆಯ ಮೇಲೆ ಅಥವಾ ತಲೆದಿಂಬಿನ ಕೆಳಗೆ ಇಟ್ಟುಕೊಳ್ಳುತ್ತಾರೆ. ಈ ರೀತಿ ಹತ್ತಿರ ಫೋನನ್ನು ಇಟ್ಟುಕೊಳ್ಳುವುದರಿಂದ ಆರೋಗ್ಯಕ್ಕೆ ಏನೇನು ದುಷ್ಪರಿಣಾಮ ಆಗುತ್ತೆ ಅನ್ನೋದು ನೋಡೋಣವಾ. ನಿಮ್ಮ ಫೋನ್ ನಿಮ್ಮ ದೇಹ, ತಲೆ ಅಥವಾ ದಿಂಬಿಗೆ ಯಾವುದೇ ರೀತಿಯಲ್ಲಿ ಹತ್ತಿರದಲ್ಲಿದ್ದರೆ ಎಂದರೆ ಅದು ಹೆಚ್ಚು ವಿಕಿರಣಗಳನ್ನು ಹೊರಸೂಸುತ್ತದೆ. ಇದರಿಂದ ಕ್ಯಾನ್ಸರ್ಗೆ ಕಾರಣವಾಗಬಹುದು. ಈ ರೀತಿ ನೀವು ಮಾಡೋದ್ರಿಂದ, ನಿಮ್ಮ ಹತ್ತಿರ ಫೋನನ್ನು ಇಟ್ಕೊಂಡು ಮಲಗೋದ್ರಿಂದ ನಿದ್ರಾಹೀನತೆಗೂ ಸಹ ನೀವು ಜಾರ್ಬೋದು. ಅಂದರೆ ನಿದ್ರಾಹೀನತೆ, ನಿಮಗೆ ನಿದ್ದೆ ತೊಂದರೆ ಕಾಣಿಸ್ಕೋಬಹುದು. ಫೋನ್ನ ಕಂಪನಗಳು ನಿಮ್ಮ ಮೆದುಳಿನ ಚಟುವಟಿಕೆಯ ಮೇಲೆ ಪರಿಣಾಮ ಬೀರುತ್ತದೆ. ಹೃದಯ ಹಾಗೂ ಮೆದುಳಿಗೆ ಹಾನಿಕಾರಕ ಅಂತಲೇ ಹೇಳಲಾಗಿದೆ. ಹಾರ್ಮೋನ್ನ ಸ್ರವಿಕೆ ಆಗುತ್ತದೆ. ಹಾರ್ಮೋನ್ ಸ್ರವಿಸುತ್ತದೆ, ಅಂದರೆ ಕಡಿಮೆ ಆಗ್ತಾ ಹೋಗುತ್ತೆ. ರಾತ್ರಿ ಮೊಬೈಲನ್ನು ನಿಮ್ಮ ಹತ್ತಿರ ಇಟ್ಟುಕೊಂಡು ಮಲಗುವುದರಿಂದ ಮೆಲಟೋನಿನ್ ಮಟ್ಟ ಸಹ ಕಡಿಮೆ ಆಗುತ್ತದೆ. ಮೆಲಟೋನಿನ್ ಮಟ್ಟ ಕಡಿಮೆ ಆದಾಗ ನಿದ್ದೆ ಮಾಡಲು ಕಷ್ಟಪಡುತ್ತೀರಿ. ಹಾರ್ಮೋನ್ ಅಸಮತೋಲನವಾಗುತ್ತದೆ. ರಕ್ತದಲ್ಲಿನ ಸಕ್ಕರೆ ಮಟ್ಟ, ಚಯಾಪಚಯ ಕ್ರಿಯೆ ಮತ್ತು ಇತರ ವಿಷಯಗಳು ಸಹ ಸಮತೋಲನವನ್ನು ಕಳೆದುಕೊಳ್ಳುತ್ತದೆ. ಇದು ತೂಕ ಜಾಸ್ತಿಯಾಗುವುದು, ಮಧುಮೇಹ, ನಿದ್ರೆಯ ಅಸ್ವಸ್ಥತೆಗಳನ್ನು ಹೆಚ್ಚಿಸುವ ಅಪಾಯಕ್ಕೆ ಕಾರಣವಾಗುತ್ತದೆ. ದಯವಿಟ್ಟು ಫ್ರೆಂಡ್ಸ್, ನಿಮ್ಮ ಫೋನನ್ನು ನೀವು ನಿದ್ದೆ ಮಾಡೋ ಟೈಮಲ್ಲಿ ನಿಮ್ಮಿಂದ ದೂರ ಇಡಿ ಫ್ರೆಂಡ್ಸ್. ಹಾಗಾದರೆ ನಿಮ್ಮ ಫೋನನ್ನು ದೂರವಿಡಲು ಮತ್ತು ಅಭ್ಯಾಸದಿಂದ ಹೊರಬರಲು ಮಾಡಬೇಕಾದ ಕೆಲಸಗಳು ಏನೇನು? ರಾತ್ರಿ ಮೋಡ್ಗೆ ಇಡಿ, ಅಂದರೆ ನೈಟ್ ಮೋಡ್ಗೆ ಇಡಿ. ಕೆಟ್ಟ ಅಭ್ಯಾಸವನ್ನು ತೊರೆಯಲು ನಾವು ಒಂದು ಚಿಕ್ಕದನ್ನು ಪ್ರಾರಂಭಿಸಬೇಕು. ಅಂದರೆ ನಿಮ್ಮ ಫೋನನ್ನು ರಾತ್ರಿ ಮೋಡ್ಗೆ ಹಾಕಿ. ಈ ರೀತಿ ಮಾಡೋದ್ರಿಂದ ಯಾವುದೇ ಕಿರಣಗಳು ಹೊರಬರುವುದಿಲ್ಲ. ಅದಲ್ಲದೆ ನೀವು ರಾತ್ರಿ ಮಲಗೋಬೇಕಾದ್ರೆ ನೀವು ಮಲಗೋ ಜಾಗದಿಂದ ಕೈ ಚಾಚಿದ್ರೆ ಅದು ನಮಗೆ ಫೋನ್ ಸಿಗಬಾರ್ದು. ಆ ಥರ ತುಂಬ ದೂರ ಅಳತೆಯಲ್ಲಿ ನಿಮ್ಮ ಫೋನ್ ಇದ್ದರೆ ಅದು ಸಹ ನಿಮಗೆ ವಿಕಿರಣವನ್ನು ನಿಮಗೆ ಹೊರಸೂಸುವುದಿಲ್ಲ, ನಿಮಗೆ ಯಾವುದೇ ಅಪಾಯ ಆಗೋದಿಲ್ಲ. ಅಥವಾ ಏರೋಪ್ಲೇನ್ ಮೋಡ್ಗೆ ಹಾಕಿ. ಹೀಗೆ ಮಾಡೋದ್ರಿಂದ ಕೂಡ ವಿದ್ಯುತ್ ಕಾಂತೀಯ ವಿಕಿರಣವು ನಿಮ್ಮ ಮೆದುಳ ಮೇಲೆ ಹಾನಿ ಉಂಟು ಮಾಡುವುದರಿಂದ ತಡೆಯಬಹುದು. ನೋಡಿದ್ರಲ್ವಾ ಫ್ರೆಂಡ್ಸ್, ನಿಮ್ಮ ಸೆಲ್ ಫೋನನ್ನು ನೀವು ಪಕ್ಕದಲ್ಲಿ ಇಟ್ಟುಕೊಂಡು ಮಲ್ಕೊಳ್ಳೋದ್ರಿಂದ ತುಂಬಾ ಆರೋಗ್ಯಕ್ಕೆ ತೊಂದರೆ ಅಂತಲೇ ಹೇಳ್ಬೋದು. ದಯವಿಟ್ಟು ನಿಮ್ಮ ಫೋನನ್ನು ಯೂಸ್ ಮಾಡಿದ ನಂತರ ಮಲಗುವ ವೇಳೆ ನಿಮ್ಮಿಂದ ದೂರ ಇಡಿ, ಅಥವಾ ರಾತ್ರಿ ಮೋಡ್, ನೈಟ್ ಮೋಡ್ಗೆ ಹಾಕೊಳ್ಳಿ, ಅಥವಾ ಏರೋಪ್ಲೇನ್ ಮೋಡ್ಗೆ ಹಾಕ್ಕೊಳ್ಳಿ, ಅಥವಾ ನಿಮ್ಮ ಕೈ ಚಾಚಿದ್ರೆ ನಿಮ್ಮಿಂದ ಅದು ಫೋನು ತುಂಬ ದೂರ ಇರಬೇಕು. ಆ ಥರ ಫೋನನ್ನು ದೂರ ಇಟ್ಕೊಳ್ಳೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ತುಂಬಾ ನಿಮ್ಮ ಮೆದುಳಿನ ಮೇಲೆ ಪರಿಣಾಮ ಬೀರುತ್ತೆ, ಅಥವಾ ಕ್ಯಾನ್ಸರ್ಗೆ ಕಾರಣ ಆಗ್ಬೋದು, ಅಥವಾ ಬ್ರೈನ್ ಟ್ಯೂಮರ್ಗೆ ಕಾರಣ ಆಗ್ಬೋದು. ಸೊ ನೋಡಿದ್ರಲ್ವಾ, ನಿಮ್ಮ ಫೋನನ್ನು ನಿಮ್ಮ ಪಕ್ಕದಲ್ಲಿ ಇಟ್ಕೊಂಡು ಮಲಗೋದ್ರಿಂದ ಎಷ್ಟೊಂದು ದುಷ್ಪರಿಣಾಮ ಇದೆ ಅಂತ.
ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಸೊ ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್, ಸಪೋರ್ಟನ್ನು ಮಾಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.